ಆಲ್ ಎಮ್ ಎಲ್ ಎಸ್ ಎಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಆಲ್ ಎಮ್ ಎಲ್ ಎಸ್ ಕಸ ಹಾಕ್ಬಾರ್ದು ಅಂತ ಬ್ಲಾಕ್ ಮೇಲ್ ಮಾಡ್ತಾರೆ ನಮ್ಗೆ ಫಂಡ್ಸ್ ಬೇಕು ಗೌರವದಿಂದ ಇದ್ರೆ ಸರಿ ಇಲ್ಲ ಅಂದರೆ ನಾನು ಎಸ್ ಮಾಲಿ ಆಕ್ಷನ್ ಹೋಗ್ಬೇಕಾದ ಎಂ ಎಲ್ ಎ ಆಗಲಿ ಯಾರೇ ಹಾಕಿಬಿಟ್ಟು ನಾವು ಬರ್ಸಿದಸೆಗೆ ಈ ಕಸನ ನೆಲೆಸಿದ್ರು ಅವ್ರ ಮನೆ ಮುಂದೆನೇ ಹಾಕ್ಸಿಸ್ತೀವಿ ಅವ್ರ ಮನೆ ಮುಂದೆನೋ ಇಲ್ಲ ಬಿ ಜೆ ಪಿ ಆಫೀಸ್ಗೆ ಅದೇ ಕಸ ಎತ್ಕೊಂಡೋಗಿ ಲೋಡಲ್ ಆಗ್ತಾ ಇದೆ ಅರವಿಂದ್ ನಿಮ್ಮಾವಳಿ ಮಾಡಿದ್ದಾರೆ ಇಲ್ಲ ಇವತ್ತು ದೊಡ್ಡಬಳ್ಳಾಪುರ ಎಮ್ ಎಲ್ ಎ ಬರ್ ಆ ಕಸ ಇನ್ನು ಎಲ್ಲಿಗೆ ಹೋಗ್ಬೇಕು ಅಶೋಕ್ ಮನೆಗೆ ಹೋಗ್ಬೇಕು ಇಲ್ಲ ಅಂದರೆ ವಿಜೇಂದ್ರ ಮನೆಗೆ ಹೋಗ್ಬೇಕು ಇಲ್ಲ ಬಿ ಜೆ ಪಿ ಆಫೀಸ್ಗೆ ಅಷ್ಟೇ ಕೆಲಸ ಏನ್ಕ್ಕೆ ಅವರು ಹೋಗಿ ಎಷ್ಟು ಯಾರಿಗೆ ಅಂತ ಬ್ಲ್ಯಾಕ್ ಮಾಡ್ತಾ ಇದ್ದಾರೆ ನಾವು ಕಸ ಎಲ್ಲರೂ ಒಂದ್ ಕಡೆ ಹಾಕ್ಬೇಕಲ್ಲ ಹಿಂದೆ ಮೊದಲಿಂದ ನಾನು ಏನ್ ಮಾಡ್ಕೊಂಡು ಬರ್ತಾ ಇದ್ದೋ ಆ ಕೆಲಸ ನಾವು ಮಾಡ್ಕೊಂಡು ಬರ್ತೀವಿ ಈಗ ಬಂಡಿಸ್ಬೇಕು ಅಂತ ನಮ್ಮ ಅವ್ರ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಫಂಡ್ ಬೇಕು ಅಂತ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಆಯ್ತು ಆಕ್ಸಿಡೆಂಟ್ ತಪ್ಪಾಗಿರ್ಬೋದು ಆಕ್ಸಿಡೆಂಟ್ ಆಗಿದ್ರೆ ಕಾನೂನು ರೀತಿ ಕ್ರಮ ಕೇಳಬೇಕು ಆಕ್ಸಿಡೆಂಟ್ ಅಂದ್ರೆ ಇಟ್ ಇಸ್ ಆಕ್ಸಿಡೆಂಟ್ ನಾನು ಆಕ್ಸಿಡೆಂಟ್ ಆಗಬಾರ್ದಾಗಿತ್ತು ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ನಿಲ್ಸಿಸಿ ಈ ತರ ಮಾಡೋದು ಸರಿ ಇಲ್ಲ ನಾಳೆ ಬೆಳಗ್ಗೆ ಸೋಮಶೇಖರ್ ಕಾನ್ಸಿನ್ಸಿಗೆ ಹೋಗ್ತಾ ಇದೆ ಶಿವಣ್ಣ ಕಾನ್ಸಿನ್ಸ್ ಹೋಗ್ತಾ ಇದೆ ನಿಷ್ಕಾಂಬೆರೂರು ಕಾನ್ಸಿನ್ಸ್ ಹೋಗ್ತಾ ಇದೆ ಮೊದಲ ಈಗ ನಾವು ಬೇರೆ ಎರಡು ಜಾಗನ ಪರ್ಚೇಸ್ ಮಾಡಿದೀವಿ ಪರ್ಚೇಸ್ ಮಾಡಿ ಕಾನೂನು ಪ್ರಕಾರ ಟೆಂಡರ್ ಕರೆದಿದ್ದೀವಿ ಅದೆಲ್ಲ ಕೆಲವು ಇಶ್ಯೂಸ್ ಲೀಗಲ್ ಇಶ್ಯೂಸ್ ಇದೆ ಅದೆಲ್ಲ ಸೆಲ್ಕ್ರೇಟ್ ಮಾಡಿ ಗುತ್ತಿಗೆದಾರ ಮತ್ತೆ ಆರೋಪ ಮಾಡಿದ್ದಾರೆ ಹಿಂದಿನ ಸರ್ಕಾರಕ್ಕಿಂತ ಈಗ ಮತ್ತೆ ಕಮಿಷನ್ ಜಾಸ್ತಿ ಆಗಿದೆ ನಮ್ಮ ಪೆಂಡಿಂಗ್ ಇದೆ ಮೂವತ್ತೆರಡು ಸಾವಿರ ಕೋಟಿ ಕಂಪ್ಲೇಂಟ್ ಫೈಲ್ ಮಾಡಕ್ಕೆ ಹೇಳಿ ಎಲ್ಲ ಕಾಮಗಾರಿ ಬಂದ್ ಮಾಡಬೇಕು ಮೂವತ್ತೆಂಟು ಸಾವಿರ ಮೊದಲು ನಿಲ್ಲಿಸಲಿ ಕಾಮಗಾರಿ ಯಾರು ಇದೆ ನಾನು ಗೌರ್ಮೆಂಟ್ ಅಲ್ಲಿ ನಾನು ಹೇಳಿಲ್ಲ ಹೆಂಗಡಪ್ಪ ಗೌರ್ಮೆಂಟ್ ಅಲ್ಲಿ ದುಡ್ಡಿಲ್ಲ ತಗೋಬೇಡ ಅಂತಂದ್ಬಿಟ್ಟು ಯಾಕೆ ತಗೊಂಡ್ರು ದುಡ್ಡು ಕೆಲಸ ಯಾಕೆ ತಗೊಂಡ್ರು ವಿತೌಟ್ ಎನಿ ಫೈನ್ ಫೈನಾನ್ಷಿಯಲ್ ಅಂತ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಕಾಂಟ್ರಾಕ್ಟ್ ಕೆಸ ತಗೊಂಡ್ರು ಅವರು ಈಗ ಹತ್ತು ಸಾವಿರ ಕೋಟಿ ರೂಪಾಯಿ ಟೆಂಡರ್ ಇತ್ತು ಇತ್ತು ಡಿಪಾರ್ಟ್ಮೆಂಟ್ ಅಲ್ಲಿ ಇತ್ತು ಅಂತಂದ್ರೆ ಮೂವತ್ತು ಸಾವಿರ ನಲವತ್ ಸಾವಿರ ಟೆಂಡರ್ ತಂದವರು ಎಲ್ಲ ಕಾರಣಕ್ಕೆ ಬಿಜೆಪಿ ಗೌರ್ಮೆಂಟ್ ಕಾರಣ ಈಗ ಬೆಲ್ ಬಿಲ್ ಅಂತಂದ್ರೆ ಯಾಕೆ ತಗೊಂಡ್ರು ಈಗ ನನ್ಗೆ ಬೇಕಾದ್ರೆ ನನ್ನ ಡಿಪಾರ್ಟ್ಮೆಂಟ್ ಇಂದ ನಾನು ಕೊಡ್ತೀನಿ ಎಷ್ಟಿತ್ತು ಅಷ್ಟು ತಗೋ ಬೇಕಾಗಿತ್ತು ನಾನ್ ಬೆಂಗಳೂರು ಸಿಟಿಯಲ್ಲಿ ಅವ್ರಿಗೆಲ್ಲ ಕರೆದು ಎಷ್ಟು ಮ್ಯಾನೇಜ್ ಮಾಡ್ಬೇಕೋ ನಾನು ಮಾಡಿದ್ದಿಲ್ಲ ಅಷ್ಟು ಸುಲಭ ಅಲ್ಲ ಫೈನಾನ್ಷಿಯಲ್ ಅಲ್ಲಿ ಅವ್ರಿಗೆ ಬೇಕು ದುಡ್ಡು ಬೇಕು ದುಡ್ಡು ಇಲ್ಲ ಇಲ್ಲ ಅಂತ ಗೊತ್ತಿದ್ರು ಯಾಕೆ ಸೆಷ್ ಮಾಡಿದ್ರು ನಿಮಗೂ ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಸರ್ ಬಂದ್ ಮಾಡ್ತೀವಿ ಎಲ್ಲ ಕೆಲಸ ನಿಲ್ಸವರೆಲ್ಲ ಡಿಸ್ಕೊಳ್ಳಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಸರ್ಕಾರ ದುಡ್ಡು ಏನ್ ಕೊಡ್ತಿದೆ ಬಜೆಟ್ ಪ್ರಕಾರ ದುಡ್ಡು ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಇದು ಕೊಡ್ತೀವಿ ಎಷ್ಟು ಆಗ್ತದೆ ಕೊಡ್ತೀವಿ ನೋನ್ ಇದು ನೋಡೋಣ ಬಜೆಟ್ ಎಲ್ಲ ಮುಗಿಲೇದಾದ್ಮೇಲೆ ಏನಾದ್ರು ಮಾಡಕ್ಕೆ ನಮಗೂ ಮಾನವೀಯತೆ ಇದೆ ಬಟ್ ಅವ್ರು ಬ್ಲಾಕ್ ಮೇಲ್ ಮಾಡ್ತೀನಿ ಮಾಡ್ಕೊಳ್ಳಿ ಇವತ್ತೇ ಹೋಗೋದಿತ್ತು ನಕಲಿ ತುಂಬಗಳನ್ನ ಸೃಷ್ಟಿ ಮಾಡಿ ಅನ್ನ ಬಗ್ಗೆ ಅಕ್ಕಿನೆಲ್ಲ ಲೂಟಿ ಮಾಡ್ತಾ ಇರೋದು ನಮ್ಮ ಒಂದು ಆಪರೇಷನ್